A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ಬೆಂಗಳೂರಿನಲ್ಲಿ ತಮಿಳು ನಟ ಕಮಲ್ ಹಾಸನ್ ಅವರ ಕನ್ನಡ ವಿರೋಧಿ ಹೇಳಿಕೆಯನ್ನ ಖಂಡಿಸಿ ಬೆಂಗಳೂರಿನ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಮುತ್ತಿಗೆ ಹಾಕಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಪ್ರತಿಭಟಿಸಲಾಯಿತು. ಈ ಸಂದರ್ಭದಲ್ಲಿ ಕರವೇ ರಾಜ್ಯ ಪದಾಧಿಕಾರಿಗಳು ಮತ್ತು ಯಾದಗಿರಿ ಜಿಲ್ಲಾ ಅಧ್ಯಕ್ಷರಾದ ಟಿಎನ್ ಭೀಮು ನಾಯಕ್, ಬಸವರಾಜ್ ಚೆನ್ನೂರ್, ವೆಂಕಟೇಶ್ ಬೈರುಮಡ್ಡಿ, ಅಬ್ದುಲ್ ಚಿಗ್ನೂರ್ ಹಾಗೂ ಅನೇಕ ಕರವೇ ಪದಾಧಿಕಾರಿಗಳು ಇದ್ದರು. ವರದಿ ರಾಜು ಅವರಾದಿ, A nine news, Hunasagi.
ಬಿರುದನ್ನ ಪಡೆದಂತ ಪುಲಕೇಶಿ ಸುಮ್ಮನೆ ಬಂದಿದ್ದ ಹೆಸರಲ್ಲ ಅದು. ಇಡೀ ಅರ್ಧ ಭಾರತವನ್ನ ತನ್ನ ವಶದಲ್ಲಿ ಇಟ್ಕೊಂಡಂತ ಪುಲಕೇಶಿ ಹುಟ್ಟಿದಂತ ಮಣ್ಣು ಕರ್ನಾಟಕ, ಕನ್ನಡ ಭಾಷೆ. ಅಂತ ನಾಡಿನ ಬಗ್ಗೆ ಆ ಭಾಷೆ ತಮಿಳಿನಿಂದ ಹುಟ್ಟು ಅನ್ನುವ ಹೇಳಿಕೆಯನ್ನ, ದುರಹಂಕಾರದ ಹೇಳಿಕೆ ನೀಡಿದಂತ ಕಮಲಾಸನ್ಗೆ ಅಲ್ಲೇ ಇದ್ದಂತ ನಮ್ಮ ನಟರು, ಕನ್ನಡದ ನಟರು, ನಾವೆಲ್ಲ ಪ್ರೀತಿಸುವಂತ ಶಿವಣ್ಣ ಧ್ವನಿ ಎತ್ತಲಿಲ್ಲ. ಇವತ್ತು ಸಮರ್ಥನೆ ಮಾಡ್ಕೊಂಡಿದ್ದಾರೆ. ಇವತ್ತು ಅವರೊಂದು ಹೇಳಿಕೆಯನ್ನ ಕೊಡ್ತಾರೆ, ಕಮಲ್ ಹಾಸನ್ಗೆ ಕನ್ನಡದ ಮೇಲೆ ಅಭಿಮಾನ ಇದೆ, ಆದ್ರೆ ಅದನ್ನ ಯಾಕೆ ದೊಡ್ಡದು ಮಾಡ್ತಿದ್ದೀರಾ ಅಂತ ಕೇಳ್ತಾರೆ. ರಾಜಣ್ಣ ಹುಟ್ಟಿದಂತ ನಾಡಲ್ಲಿ ಹುಟ್ಟಿದ್ವಿ ನಾವು, ಡಾಕ್ಟರ್ ರಾಜ್ಕುಮಾರ್ ಹುಟ್ಟಂತ ನಾಡಲ್ಲಿ ಹುಟ್ಟಿದೀವಿ. ಅವರಿಗಿರುವಂತ ಬದ್ಧತೆ, ಅವರಿಗಿರುವಂತ ಕನ್ನಡ ಮೇಲಿನ ಪ್ರೇಮ ಶಿವಣ್ಣಂಗೆ ಯಾಕೆ ಬರ್ಲಿಲ್ಲ ಅಂತ ನಂಗೆ ಗೊತ್ತಿಲ್ಲ. ಅದನ್ನ ಮುಂದೆ ಪ್ರಶ್ನೆ ಮಾಡೋಣ. ಆದ್ರೆ ಕಮಲ್ ಹಾಸನ್ ಕರ್ನಾಟಕದ ವಿರುದ್ಧ ಮಾತನಾಡಿರುವ ಹೇಳಿಕೆ, ಕನ್ನಡ ಭಾಷೆ ವಿರುದ್ಧ ಮಾತನಾಡಿರುವ ಹೇಳಿಕೆಯನ್ನ ಬೇಷರತ್ತಾಗಿ ವಾಪಸ್ ಪಡಿಬೇಕು. ವಾಪಸ್ ಪಡಿಲಿಲ್ಲ ಅಂದ್ರೆ ಕರವೇ ಕೊಡ್ತಾ ಇದೆ.